ನಮಸ್ತೆ ನ್ಯೂಸ್ ಗೆ ಸ್ವಾಗತ ಕೊಪ್ಪಳ ಜಿಲ್ಲೆಯಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೆಳೆ ಚೆನ್ನಾಗಿ ಬೆಳೆ ಬಂದಿತ್ತು ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೆಳೆ ನಾಶವಾಗಿದೆ ಅಳಿದುಳಿದಿರುವ ಆರು ಎಕರೆ ಹೆಸರು ಬೆಳೆ ಕಟಾವು ಮಾಡಿದರೆ ಒಂದು ಚೀಲ ಹೆಸರು ಕೂಡ ಸಿಗಲಿಲ್ಲ ಒಂದು ಚೀಲ ಹೆಸರನ್ನ ಗದಗ ಎಪಿಎಂಸಿ ಮಾರುಕಟ್ಟೆಗೆ ಕೊಂಡು ಹೋದ್ರೂ ಕ್ವಿಂಟಾಲ್ಗೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾದೆ ಹನ್ನೆರಡು ಸಾವಿರ ರೂಪಾಯಿ ಕಟಾವಿಗೆ ಮಷಿನ್ಗೆ ಖರ್ಚಾಗಿದೆ ಕೂಲಿ ಕಾರ್ಮಿಕರಿಂದ ಕಟಾವು ಮಾಡಿಸಿದ್ರೆ ಒಬ್ಬರಿಗೆ ಮುನ್ನೂರ ಐವತ್ತರಂತೆ ಆರು ಎಕರೆಗೆ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ ಈ ಖರ್ಚಿನಿಂದಾಗಿ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಕೂಡ ಸಾಧ್ಯವಾಗದಷ್ಟು ಹೆಸರು ಬೆಲೆ ಆಗಿರುವುದರಿಂದ ರೈತರ ಎಲ್ಲಾ ಖರ್ಚು ಮಾಡದ್ದೂ ಬಾರದೇ ಇರುವ ಕಾರಣ ತಮ್ಮ ಕೈಯಾರೆ ಹನ್ನೆರಡು ಎಕರೆ ಆರು ಎಕರೆ ಹೀಗೆ ಹೆಸರು ಬೆಳೆಯನ್ನ ಹರಗೆ ನಾಶಪಡಿಸಿದ್ದ ಕುಕನೂರು ತಾಲೂಕಿನ ಎಡೆಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಳೂರ ಅವರು ಹಾಗೂ ರೈತ ಶಿವರಾಜು ಕಮತರ್ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹ ಮಾಡಿದ್ಗಾರೆ ಈ ವೇಳೆ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳಬೇಕು ಅಂತ ದೊಡ್ಡ ರೈತರಿಂದ ಸಾಲ ಸಲ ಮಾಡಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಎಷ್ಟು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹೈಕೆ ರಾಶಿಪಡಿಸಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪರುದ್ರಪ್ಪ ಕೋಡೂರ ಆಗ್ರಹಿಸಿದ್ದಾರೆ ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗಿ ಎಕರೆಕಾ ಹದ್ನೇ ಇಪ್ಪತ್ತೈದರಿಂದ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡಿವಿ ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿ ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟೋ ಮಾಡಿದ್ರೆ ಆರ್ ಎಕರೆ ಹೊಲ ಕಟೋ ಮಾಡಿದ್ರೆ ಒಂದ್ ಚೀಲ್ ಹೆಸ್ರಾಗೈತಿ ಮಾರ್ಕೆಟ್ ನೋಡಿದ್ರೆ ಮೂರ್ಲಿಂಗ ನಾಲ್ಕು ಸಾವಿರ ರೂಪಾಯಿ ಮಿಷನ್ ಎಲ್ಲಿ ಹಾಕಿದ್ದು ಮೂರ್ ಸಾವಿರ ರೂಪಾಯಿ ಐತಿ ಒಂದು ಹಳಿಲಿ ಬಿಡಿಸಿದ ಕೌಲಿ ಕಾರ್ಮಿಕ ಅಂದ್ರೆ ಇವತ್ತು ಎಷ್ಟಪ್ಪ ಅಂದ್ರ ಅದು ನಾಲ್ಕು ನಾಲ್ಕೂವರೆ ಐದು ಮಾರ್ ಲಾಸ್ಟ್ ಅದು ಅವ್ರಿಗೆ ಕೂಡ ಅದು ಖರ್ಚು ಈ ಮಿಷನ್ ಎಲ್ಲಿ ಹಾಕಿದ್ದು ಖರ್ಚು ಎರಡ ಕಡೆ ಹೊರತಾ ಇತ್ತ ನಾವು ಇದ್ ಹೊಲನ ಹರೀಗಿ ಮುಂದಾದ್ರ ಅದು ಮುಂದೆ ಹಿಂಗ ಬೆಳಿಗಾರ ಅನುಕೂಲ ಆಗಲಿ ಅಂತೇಳಿ ಮಾಡಕಟ್ಟಿವಿ ಶಿವರಾಜ್ ತಂಗಡಿಗೆ ಅವರು ಸಚಿವರಾದ್ರಸ್ತುವಾರಿ ಮಿನಿಸ್ಟರ್ ಆದ್ರೆ ಕೊಪ್ಪಳ ಜಿಲ್ಲೆದಾಗ ಅವರು ಬಂದು ಅಲ್ಲಿ ಒಂದು ವೀಕ್ಷಣೆ ಮಾಡಿಲ್ಲ ಅಧಿಕಾರಿಗಳನ್ನು ವೀಕ್ಷಣೆ ಮಾಡಿಲ್ಲ ಎಲ್ಲರ ನಿರ್ಲಕ್ಷ್ಯದಿಂದ ಒಂದು ಜನಪ್ರತಿನಿ ನಿರ್ಲಕ್ಷ್ಯದಿಂದ ನಾವು ರೈತರ ಹಾಳಾಗ ಕಟ್ಟಿವಿ ಮುಖ್ಯಮಂತ್ರಿಲಿಂದ ಇದು ಮಾಡಿ ಒಂದು ಎಕರೆಕ ಇಪ್ಪತ್ತೈದರಿಂದ ಸ್ವಲ್ಪ ಒಂದು ಪರಿಹಾರ ಹಾಕೋಂಥ ವ್ಯವಸ್ಥೆ ಆಗಬೇಕು ಅಗಲೆಲ್ಲ ಕೇಳಲ್ಲ ನಿಮ್ಮ ಮನವಿ ಮಾಡ್ಕೊಂತೀವಿ ನಮ್ಮ ಕಷ್ಟ ಆದ್ರೆ ಮಾತ್ರ ನಿಮ್ಮನ್ನ ಕೇಳಲಾರ್ದ ನಾವು ಯಾರನ್ನ ಕೇಳೋಣ ಹಾಗಾಗಿ ನಾವು ನಿಮ್ಮ ಏಟ್ರಾ ಪರಿಹಾರ ಹಾಕಿ ರೈತರನ್ನ ಅಂತ ವ್ಯವಸ್ಥೆ ಆಗಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮೂಲಕ ನಾ ನಮ್ಗೆ ಕೇಳ್ಕೊಂತೀವಿ ನಂತರ ಮೆಕ್ಕೆಜೋಳ ಈರುಳ್ಳಿಗೆ ಮೇಲು ಹಾಕಲು ಸಮರ್ಪಕವಾಗಿ ಚುರಿಯ ಗೊಬ್ಬರ ಸಿಗ್ತಾ ಇಲ್ಲ ಕಣ್ಣೀರು ಹಾಕಿದ್ದ ಅನ್ನದಾತ ಸದ್ಯ ಅತೃಷ್ಟಿಯಿಂದಾಗಿ ಕಂಗಲಾಗಿದ್ದಾನೆ ಬಿಟ್ಟು ಬಿಡಿದೆ ಸುರಿತಾರು ಮಳೆ ಬೆಳೆಯನ್ನ ನಾಶ ಮಾಡಿದೆ ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡೆಯಬೇಕು ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡಬೇಕು ಬೆಳೆವಿಮೆ ಬಿಡುಗಡೆ ಮಾಡ್ಬೇಕು ಅಂತ ಗ್ರಾಮದಲ್ಲಿ ಈರ ಈರಪ್ಪ ತೆಕ್ಕಿನ ಮಳಿ ಆಗ್ರಹ ಮಾಡಿದ್ದಾರೆ ಮಾಡಿದ ಖರ್ಚು ಬರಲ್ಲ ಸರ ಅದಕ್ಕಾಗಿ ಹರ್ಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವಿ ರೀ ಸರ ಮುಂದ ಮುಂದೆ ಕಡ್ಲೆ ಪಡ್ಲಿ ಹಾಕ್ಬೇಕ್ರಿ ಸರ ಹ್ಞೂ ರೀ ಈಗ ಎಷ್ಟು ಹ್ಞೂ ರೀ ಹರಿಗಿಬಿಟ್ಟೀವಿ ರೀ ಏನು ಒಂದು ಟೈಪ್ ಗೌರ್ಮೆಂಟ್ಲಿಂದ ಏನ ಪರಿಹಾರ ಕೊಡಿಸ್ರಿ ನಮ್ಗೆ ಕಟ್ಟಿ ಬಿಡ್ತೀರಿ ಏನು ಕಾಳಲ್ಲ ಕಡಿ ಇಲ್ಲ ಇದ್ರಾಗ ಏನು ಓ ನಾಲ್ಕು ಎಕ್ರೆ ಪ್ಯಾಕೆಟ್ ಆಗಲ್ಲ ಸರ್ ಸರ್ ಸರ ಬಟ್ಟೆ ಮಳೆ ಹಚ್ಚೆಲ್ಲ ಹಾಳಾಗ್ಬಿಟ್ಟಿವಿ ಸರ ಈಗ ಏನ್ ಮಾಡ್ಬೇಕು ಇವತ್ತ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿರಿ ಸರ್ ನಾವು ಇದು ಎಂತ ಆಗಿರ್ಕ ಒಂದ್ ಬುಡ್ಡಿ ಬಿಡ್ಸಿ ನಾಲ್ಕು ನೂರ್ ನಾಕ್ ನೂರ್ ಕೂಲಿಕ್ಕರ ಅದ್ರ ಅಂತ ಹರ್ಗಾಕ್ ಅಂತೀವಿ ಸರ್ ನಾವು ಏನ್ ಮಾಡ್ಕ್ರಿ ಈಗ ಎಷ್ಟು ಏನು ನೋಡ್ರಿ ಹನ್ನೊಂದ್ ಎಕರೆ ಒಲ ಹಾಕಿರಿ ಸರ ಏನೇ ಒಂದ್ ನಾಲ್ಕು ಬಕೆಟ್ ಆಗ್ಯವ್ರಿ ಸರ ಏನ್ ಮಾಡ್ಬೇಕು ಸರ್ ಹೂಡ್ರಿ ಸರ ನಾಲ್ಕ್ ಎಕ್ರೆ ಹನ್ನೊಂದು ಎಕರೆ ಒಲ ನಾಕ್ ಬಕೆಟ್ ಆಗ್ಯವ್ರಿ ಒಂದ್ ಕೂರ್ವೆಲ್ಲಾ ಹರಗಿರಿ ಸರ್ வந்து நான் சார் அந்தப்பா கூடுறா கூப்பிடா